ಮುಬಾರಕ್ನನ್ನ ಕಳೆದುಕೊಂಡು ಹೆತ್ತವರು ಕಣ್ಣೀರು ಹಾಕ್ತಾ ಇದ್ದಾರೆ. ಹತ್ತು ವರ್ಷದ ಮಗ, ಆತನನ್ನ ಕಳೆದುಕೊಂಡಿರುವ ಇಡೀ ಕುಟುಂಬ ಕಂಗಾಲಾಗಿದೆ. ಶಬ್ರಿನ್ ಬಾನು, ಅಮಾನುಲ್ಲಾ ದಂಪತಿಗೆ ಒಟ್ಟು ಮೂರು ಜನ ಮಕ್ಕಳು. ಆ ಮೂವರ ಪೈಕಿ ಓರ್ವ ಮಗ ಈ ಸ್ಫೋಟದಲ್ಲಿ ಸಾವನ್ನಪ್ತಾರೆ, ಮತ್ತೋರ್ವ ಬಚಾವಾಗಿದ್ದಾರೆ. ಹಾಗೆ ಅವರ ಮಗಳು ಫಾತಿಮಾಳ ಕೈಕಾಲಿನ ಮೂಳೆ ಮುರಿತವಾಗಿದೆ. ಎಂಥ ದುರಂತ ನೋಡಿ. ಸ್ಫೋಟವಾಗಿರೋದು ಪಕ್ಕದ ಮನೆಯಲ್ಲಿ, ಆದರೆ ಪ್ರಾಣ ಕಳೆದುಕೊಂಡಿರೋದು ಇನ್ನೊಂದು ಮನೆಯಲ್ಲಿದ್ದಂಥ ಬಾಲಕ. ನಮ್ಮ ಪ್ರತಿನಿಧಿ ಈ ಮೃತ ಬಾಲಕನ ಸಹೋದರನನ್ನ ಮಾತನಾಡಿಸಿದ್ದಾರೆ, ಕುಟುಂಬದವರನ್ನ ಮಾತನಾಡಿಸಿದ್ದಾರೆ. ಬನ್ನಿ ನೋಡೋಣ.
ಆ ಒಂದು ಮುಬಾರಕ್ ನ ಸಹೋದರರು ಕೂಡ ನನ್ನ ಜೊತೆಯಲ್ಲಿದ್ದಾರೆ. ಸೊ ಪರಿಸ್ಥಿತಿ ಯಾವ ರೀತಿ ಇತ್ತು ಅನ್ನೋದನ್ನ ಕೂಡ ಅವ್ರ ಹತ್ರ ಮಾಹಿತಿ ಪಡಿತಾ ಹೋಗ್ತೀನಿ. ಸುಮಾರು ಏಳು ಮುಕ್ಕಾಲು ಎಂಟು ಗಂಟೆ ಸುಮಾರಿಗೆ ಈ ಒಂದು ಶಬ್ದ ಏಕಾಏಕಿ ಕಾಣಿಸ್ಕೊಳ್ತು, ಈ ರೀತಿ ಘಟನೆ ಆಯಿತು. ಸೊ ತಾವು ಆ ಒಂದು ಸಮಯದಲ್ಲಿ ಏನೇನೆಲ್ಲ ಗಮನಿಸಿದ್ರಿ, ತೀವ್ರತೆ ಹೇಗಿತ್ತು ಆ ಒಂದು ಆ ಒಂದು ಆ ಸ್ಫೋಟದ ಸಂದರ್ಭ ಅಂತ?
ಅವನು ಮಲ್ಕೊಂಡಿದ್ದ. ಅವಾಗ ಅವನ ಮೇಲೆ ಬಿದ್ದುಬಿಟ್ಟ ತಕ್ಷಣ ಅವನು ಎರಡು ಜನನು ಜೋರ ಜೋರಾಗಿ ಎಲ್ಲ ಸ್ಟಾರ್ಟ್ ಮಾಡಿಬಿಟ್ಟು ಎಲ್ಲರೂ ನನ್ನ ಮೇಲೆಯಿಂದ ಇದು ಎತ್ತಿ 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 ಅಂತ ಹೇಳ್ತಾ ಇದ್ರು. ನನ್ನ ಆಮೇಲೆ ಎರಡು ಅಂಕಲ್ ಬಂದು ಎತ್ತರು. ಎತ್ತಿ ನನ್ನ ತಂಗಿಗೆ ಸ್ವಲ್ಪ ಸ್ವಲ್ಪ ದೂರ ನಡ್ಸ್ಕೊಂಡು ಹೋಗ್ಬಿಟ್ರು. ನನ್ನ ತಂಗಿ ನಡ್ಸ್ತಾ ಇದ್ದೆ, ನನ್ನ ತಮ್ಮಗೆ ನಡ್ಸೋಕೆ ಆಗ್ತಾ ಇದ್ದಿಲ್ಲ. ನಾವು ಐದು ಜನ ಇದ್ದೀವಿ. ನಮ್ಮಪ್ಪ ಹೋಗಿ ಇವತ್ತು ಫಿಫ್ಟೀನ್ ಆಗಸ್ಟ್ ಅಂತ ಫಂಕ್ಷನ್ಗೆ ಹೋಗ್ತಾರೆ. ಹೋಗಿ ನಮ್ಮಮ್ಮ ಹೋಗಿ ಆಚೆಗಡೆ ಬಟ್ಟೆ ಹೊಲ್ಕೊಂಡಿದ್ರು ತಲ್ಕೊಂಡು. ಆಮೇಲೆ ನಾವು ಮೂರು ಜನನು ಹೊಲ್ಕೊಂಡು ಮಲ್ಕೊಂಡಿದ್ರು. ನಾನು ನಾನು ನನ್ನ ತಮ್ಮ, ತಂಗಿ. ನನ್ನ ತಮ್ಮ ತಂಗಿ ಕೆಳಗಡೆ, ನಮ್ಮಪ್ಪ ಅಮ್ಮ ಸೈಡ್ ಇದೆ ಸೈಡಲ್ಲೇ, ಅವ್ರು ನಾಲ್ಕು ಜನ ಕೆಳಗಡೆ ಮಲ್ಕೊತಾರೆ. ನಾನು ಹೋಗಿ ಮೇಲೆ ಇದು ಬೆಡ್ ಮೇಲೆ ಮಲ್ಕೊತೀನಿ. ನಮ್ಮ ಮನೆಯಲ್ಲಿ ಶೀಟ್ ಕೆಳಗಡೆ ಒಂದು ಇದು ಐತೆ, ಕೋಲ್ದು ಸಜ್ಜೆ ಥರ ಐತೆ. ಆ ಸಜ್ಜೆದಲ್ಲಿ ಸೌಂಡ್ ಬಂದಿದ ತಕ್ಷಣ ನಮ್ಮಮ್ಮ ಗಾಬರಿ ಆಗಿ ಟಾಯ್ಲೆಟಲ್ಲಿ ಹೋಗ್ಬಿಟ್ರು. ಅವ್ರಿಗೆ ಸ್ವಲ್ಪ ಇದು ಟೆರೆಸ್ ಬಿತ್ತು, ಸೊಂಡಿ ಅದು ಸ್ಫೋಟ್ ಆಗಿದ ತಕ್ಷಣ ಅದು ಟೆರೆಸ್ ಹೋಗಿ ಹಿಂಗೆ ಬಿಟ್ಬಿಟ್ಟು. ಹಾಸ್ಪಿಟಲ್ಗೆ ತಗೊಂಡು ಬರೋವಾಗನು ಚೆನ್ನಾಗೇ ಇದ್ದ ಅವನು, ಅಲ್ಕೊಂಡೇ ಇದ್ದ, ಹೇಳ್ತಾ ಇದ್ದ ನೀರು ಕುಡ್ಸಿ ನೀರು ಕುಡ್ಸಿ. ನಮ್ಮಪ್ಪ ಹೇಳಿದ್ರು, ನೀನು ರೆಡಿ ಆಗ್ಬಿಡ್ತೀಯ, ಕರ್ಕೊಂಡು ಬಿಡ್ತೀವಿ ನಾವು, ಕರ್ಕೊಂಡು ಹೋಗ್ಬಿಡ್ತೀವಿ.
ಅಂದ್ರೆ ಆಸ್ಪತ್ರೆ ಏನಾದ್ರು ನಿಧಾನ ಮಾಡಿದ್ರೆ ಟ್ರೀಟ್ಮೆಂಟ್ ಮಾಡೋದ್ರಲ್ಲಿ ಅಂತ
ಗೊತ್ತಿಲ್ಲ ನನಗೆ. ನಾನು ಮನೆಯಲ್ಲೇ ಇದ್ರೆ ನಮ್ಮಪ್ಪಗೆ ನಾನು ಫೋನ್ ಮಾಡಿದೆ, ನಮ್ಮಪ್ಪ ಹೇಳಿದ್ರು ಅವ್ನು ಅಲ್ಕೊಂಡಿದ್ದಾನೆ.
ಮೃತಪಟ್ಟಂತ ಮುಬಾರಕ್ನ ಸಹೋದರ ಲತೀಫ್ ಹೇಳ್ತಾರಂತಕ್ಕಂಥ ಮಾತುಗಳು. ನಿಜಕ್ಕೂ ಕೂಡ ದುರಂತ. ಬೆಂಗಳೂರಿನಲ್ಲಿ ಈ ರೀತಿ ಘಟನೆಗಳು ಏನು ಬೆಂಗಳೂರಿರ್ತಕ್ಕಂಥ ಸುಮಾರು ಪ್ರದೇಶಗಳು ಈ ರೀತಿ ಸುರಕ್ಷತೆ ಇರ್ತಕ್ಕಂಥದ್ದು, ಅಭದ್ರತೆ ಕಾಡ್ತಾ ಇರ್ತಕ್ಕಂಥದ್ದು ಸಾಮಾನ್ಯ ಆಗ್ತದೆ. ಇನ್ನಾದ್ರೂ ಕೂಡ ಸರ್ಕಾರ ಇಂಥ ಪ್ರದೇಶಗಳ ಬಗ್ಗೆ ಗಮನ ಹರಿಸಬೇಕು, ನಿಗಾ ಇಡಬೇಕು ಅಂತಕ್ಕಂಥದ್ದು ಎಲ್ಲರ ಒಂದು ಆಗ್ರಹವಾಗಿದೆ. ಕ್ಯಾಮರಾ ಪರ್ಸನ್ ಮಹಂತೆ ಜೊತೆ ಲಕ್ಷ್ಮೀ ನರಸಿಂಹ, ಟಿವಿ ನೈನ್, ಬೆಂಗಳೂರು.